ಹೌದಾ? ಈಗ ಮೊನ್ನೆ ರೀಸೆಂಟಾಗಿ ಇದೇ ಒಂಬತ್ತನೇ ತಾರೀಕು ಅವ್ರು ತೀರ್ಕೊಂಡಾಗ ಅವರೆಲ್ಲ ಡೆತ್ ಸರ್ಟಿಫಿಕೇಟ್ ಅವೆಲ್ಲ ತಗೊಂಡು ಅವ್ರು ಲೋನ್ ಕ್ಲಿಯರ್ ಮಾಡ್ಕೊಡೋಕೆ ಎಲ್ಲ ಪ್ರೋಸೆಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಿರುವಾಗ ಎಲ್ಲಿ ಅನ್ಯಾಯ ಅಂತ ಈಗ ಬಾಂಡ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅದು ಅಂತ ಹೇಳ್ತಾ ಇದ್ದಾರಲ್ಲ, ಅದು ಯಾರೋ ಕೈಲಾಗದವರು ಅವರು ಈಗ ಏನ.
ಹ್ಞೂ ಹ್ಞೂ ಈಗ ನೀವು ಹೇಳಿದ್ರಿ ನನಗೆ ಇನ್ಶೂರೆನ್ಸ್ ಬಂದಿದೆ ಅಂತ ಏನೋ ಹೇಳಿದ್ರಿ ನೀವು, ಯಾರೋ ತೀರೋಗ್ಬಿಟ್ರೆ ಬಂದಿದೆ ಅಂತ ಹೇಳಿದ್ರೆ ಸರ್, ಆ ಹಣ ನಿಮಗೆ ಇನ್ಶೂರೆನ್ಸ್ ಕಂಪನಿಯಿಂದ ಬಂತಾ ಇಲ್ಲ S K D R D P ಸಂಘದಿಂದ ಬಂತಾ?
ಹಾಂ, ಹೌದು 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 ಸರ್. ಈಗ ನಾನು ಈಗ ಕ್ಯಾಸುವಲ್ ಆಗಿ ಮಾತಾಡೋದು, ಈಗ ನಾವೊಂದು ಸಂಘ ಮಾಡ್ಕೊಂಡಿದ್ದೀವಿ, ಸಂಘ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಅವರೇ ಈಗ ನಾವು ಇನ್ಸೂರೆನ್ಸ್ ಕಂಪ್ನಿನೂ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ ನಮಗೆಲ್ಲ, ಅವ್ರು ಸಂಘ ಮಾಡಿಕೊಟ್ಟಿದ್ದಾರೆ, ಹಿಂಗೆ ಬರುತ್ತೆ ಹಿಂಗೆ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಗೇನಿಲ್ಲ, ಅವ್ರು ಮಾಡಿಕೊಡ್ತಾ ಇದ್ದಾರಲ್ಲ, ನಮ್ಗೆ ಅದು ಎಲ್ಲಿಂದಾರ ಬರಲಿ. ಹ್ಞೂ
ಅಲ್ಲಿ ಸರಿ ತಪ್ಪು ತಿಳ್ಕೊಂಡು ಮಾಡ್ತಾ ಇದ್ದೀನಿ ಸರ್. ಈಗ ನೀವು ಕೂಡ ನನಗೆ ಪೇಪರ್ ಡಾಕ್ಯುಮೆಂಟ್ ಕಳಿಸಿದ್ರೆ ನನಗೆ ಇನ್ಶೂರೆನ್ಸ್ ಬಂತು, ಇನ್ಶೂರೆನ್ಸ್ ಕಂಪ್ನಿಗೆ ನಾನು ದುಡ್ಡು ಕಟ್ತಾ ಹೋದೆ, ನನ್ನ ಹೆಸರು ಇನ್ಶೂರೆನ್ಸ್ ಕಂಪ್ನಿನಲ್ಲಿ ಪಾಲಿಸಿನಲ್ಲಿ ಇತ್ತು, ಇನ್ಶೂರೆನ್ಸ್ ಕಂಪ್ನಿಯವರಿಗೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಕೊಟ್ಟ ನಂತರ ಅವರು ನಿಮಗೆ ರಿಲೀಸ್ ಮಾಡಿದ್ರು, ಅದು ಚೆಕ್ಕಲ್ಲಿ ರಿಲೀಸ್ ಮಾಡಿದ್ರಲ್ಲ, ಕ್ಯಾಶಲ್ಲಿ ಕೊಟ್ಟರು, ಅದು ನೀವು ನನಗೆ ಕೊಟ್ಟರೆ ಅದನ್ನೇ ಪ್ರಸಾರ ಮಾಡ್ತೀನಿ
ಕೊಪ್ಪಳ, ಹಾಂ, ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಕೊರಟಗೆರೆ ಅಂತ ನಮ್ಮೂರು.
ಸರ್. ಹೇಳಿ ಸರ್.
ಹಾಂ, ಈಗ ನಾವು ನಿಮಗೆ ಗೊತ್ತಿರಬೇಕು, ನಿಮ್ಮ ಸಬ್ಸ್ಕ್ರೈಬರ್ ನಾನು ಕೂಡ.
ಹ್ಞೂ Thank you sir.
ಹಾಂ ಸರ, ಚೆನ್ನಾಗಿ ಒಳ್ಳೆ ನೀವು ಮಾತಾಡ್ತೀರಿ, ಒಳ್ಳೆ ಉತ್ತರ ಕೊಡ್ತೀರಿ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ.
ಹ್ಞೂ ಹೇಳಿ ಸರ್.
ನಮ್ಮದು ಏನಿಲ್ಲ ಸರ, ನಿಮ್ಮ ಹತ್ರ ಒಂದೇನು ಅಂತಂದರೆ ಒಂದಿಷ್ಟೆಲ್ಲ ನಿಮ್ಮ ಮೊನ್ನೆ ರೀಸೆಂಟಾಗಿ ಯಾವುದು ಕೆಲವಿಷ್ಟು ವಿಚಾರಗಳನ್ನು ನೀವು ಮಾತಾಡ್ತಿದ್ರಿ, ಧರ್ಮಸ್ಥಳದ ವಿಚಾರವನ್ನು ಅದು ಇದು ಮಾತಾಡ್ತಾ ಇದ್ರಿ.
ಹ್ಞೂ ಹೇಳಿ. ಹ್ಞೂ
ಅದ್ರ ಬಗ್ಗೆ ಕೆಲವಿಷ್ಟು ನಿಮ್ಮ ಹತ್ರ ಕ್ಲಾರಿಫಿಕೇಷನ್ಗೆ ನಾನು ಕಾಲ್ ಮಾಡಿದ್ದೆ
ಪ್ಲೀಸ್ ಸರ್, ಮಾತಾಡಿ ಸರ್.
ಸರ್. ಏನಿಲ್ಲ, ಈಗ ನಾನು ಕೂಡ ಸಂಘದಲ್ಲಿದ್ದೆ, ನಮ್ಮ ತಾಯಿಯವರು ಕೂಡ ಸಂಘದಲ್ಲಿದ್ದಾರೆ.
ಸರಿ ಸರ್.
ಶರಣಬಸವೇಶ್ವರ ಅಂತ ಸಂಘ ನಮ್ಮ ತಾಯಿಯವ್ರದ್ದು.
ಓಕೆ. ಹ್ಞೂ
ನಾವು ಅವರು ಸಂಘ ಒಂದು ಹನ್ನೆರಡು ವರ್ಷ ಸಂಘ ಇದೆ ಅವ್ರದ್ದು.
ಹ್ಞೂ ಹ್ಞೂ
ಅವ್ರು ಮಾಡ್ಕೊಂಡಿದ ನಂತರ, ಅವ್ರ ಅನುಕೂಲ ಆದ ನಂತರ ನೆಕ್ಸ್ಟ್ ನಾವು ಕೂಡ, ನಾನು ಕೂಡ ಅವರು ಚೆನ್ನಾಗಿದೆ ಅನಿಸಿ ನಮ್ಮನ್ನು ಕೂಡ ಸಂಘಕ್ಕೆ ಸೇರಿಸ್ಕೊಂಡ್ರು.
ಹ್ಞೂ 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 ಹ್ಞೂ
ಸೇರಿಸ್ಕೊಂಡು ನಮ್ಮದು ಕೂಡ ಈಗ ಒಂದು ಎಂಟು ಏಳು ವರ್ಷ ಸಂಘ ಇದೆ.
ಸರಿ.
ಹ್ಞೂ ಈಗ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ವಿಡಿಯೋ ಬಂದಿದ್ದಕ್ಕೆ ನಮಗೂ ಕೂಡ ಡೌಟ್ ಬಂದು ನಾವು ಕೂಡ ಸ್ವಲ್ಪ ವಿಚಾರಗಳನ್ನ ಕ್ಲಾರಿಫಿಕೇಶನ್ ಮಾಡ್ಕೋಬೇಕಂತ.
ಹ್ಞೂ ಹ್ಞೂ
ನಾನೇ ಎಜುಕೇಟೆಡ್, ಬಿ ಎಡ್ ಆಗಿದೆ ನಮ್ಮದು ಕೂಡ.
ಸರಿ ಸರ್, ಸರಿ, ಒಳ್ಳೆಯದು.
ಹ್ಞೂ ಅದು ವಿಚಾರಗಳನ್ನ ನಾವು ಕೇಳಿದ್ವಿ ಅವ್ರ ಹತ್ರ, ಏನು ಸರ್ ಹಿಂಗಿಂಗೆ ಇದೆ ಅಂತ.
ವಿದ್ಯಾವಂತರ ಕೇಳಬೇಕು ಸರ್ ಪ್ರಶ್ನೆಗಳು. ಅನ್ಯಾಯ ಆದರೂ ವಿದ್ಯಾವಂತರ ಕೇಳಬೇಕು, ನ್ಯಾಯ ಆದರೂ ಕೂಡ ಇದು ನ್ಯಾಯ ಅಂತ ಹೇಳುವಂಥ ಜವಾಬ್ದಾರಿ ವಿದ್ಯಾವಂತರ ಮೇಲೆ ಇರುತ್ತೆ.
ಹೌದು ಹೌದು ಸರ.
ಹ್ಞೂ
ಈಗ ನಾವು ಕೇಳಿದಾಗ ಎಲ್ಲ ರೀತಿ ಡಾಕ್ಯುಮೆಂಟ್ಗಳನ್ನು ಎಲ್ಲ ರೀತಿ ನಿಮಗೆಲ್ಲ ಮನವರಿಕೆ ಮಾಡೇ ಕೊಟ್ಟಿದ್ದೀವಲ್ಲ ಸರ್ ನಾವೆಲ್ಲ ಸಾಲ ಅಂತ ಅವರೆಲ್ಲ ಹೇಳಿದರು.
ಸರಿ.
ಹೇಳಿದಾಗ ಈಗ ಮಿಸ್ಟೇಕ್ ಅಂತ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರಲ್ಲ, ಮತ್ತೆ ಹೇಗೆ ಅಂತಂದಾಗ ನೀವು ಕೇಳಿ ಸರ್, ನಿಮಗೇನಾಗಿದೆ, ನಿಮಗೇನು ಡೌಟ್ ಇದೆ ಅಂತ ಎಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ನಮಗೆ.
ಹ್ಞೂ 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 ಸರಿ ಸರ್, ಸರಿ.
ಹಂಗಿರುವಾಗ ನೀಟಾಗಿರುವಾಗ ಈಗ ನೀವು ನೋಡಿದ್ರೆ ಇಲ್ಲ ವ್ಯವಹಾರ ಕೆಲವರು ಕೆಲವರು ನಿಮ್ಮ ಹತ್ರ ಅದನ್ನ ಮಾತಾಡ್ತಾ ಇದ್ದಾರೆ, ಇಲ್ಲ ಸರ್ ಅವರು ಹಂಗೆ ಎಲ್ ಐ ಸಿ ಮಾಡಿದ್ದಾರೆ, ಅವರು ಬಾಂಡ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಒಂದಿಷ್ಟು ಕಂಪ್ಲೇಂಟ್ಗಳನ್ನು ನಿಮ್ಮ ಹತ್ರ ಹೇಳೋದನ್ನು ನಾವು ಕೇಳಿದ್ದೀವಿ.
ಹ್ಞೂ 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 ಸರಿ ಸರ್.
ಆಗಿರುವಾಗ ಹೇಗೆ ಸರ್ ಇದು ಮತ್ತೆ ಈಗ ಈಗ ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಜನ ಅಂದಾಗ ನಮ್ಗೆ ಲೋನ್ಗಳು ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಅವ್ರು ಕೊಡೋದಿಲ್ಲ ಅಂದಾಗ ನಮ್ಗೆ ತೊಂದರೆ ಆಗುತ್ತೆ ಅಂತ
ಹ್ಞೂ ಹ್ಞೂ ಸರ್ ಈಗ ಹ್ಞೂ ಇಲ್ಲ, ಯಾವುದನ್ನು ಯಾವುದಕ್ಕೂ ಕೂಡ ಲಿಂಕ್ ಮಾಡಬೇಡಿ.
ಅಲ್ವಾ? ಇದು ಕ್ವಶನ್ ನನ್ನ ಅಷ್ಟೇ.
ಈಗ ನಿಮಗೆ ಅದು ಒಳ್ಳೇದಾಗಿದೆ ಸರ್.
ಹಾಂ ಹಾಂ,
ಈಗ ನನ್ನ ಹತ್ರನೂ ಕೂಡ ಒಂದು ಬಾಂಡ್ ಇದೆ, ಪೇಪರ್ಸ್ ಇದೆ, ನನ್ನ ಹತ್ರ ನೋಡಿ ಎಲ್ I ಸಿದು ಎಲ್ಲ ಇದೆ.
ಹೌದು ಹೌದು
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸರ್, ಒಂದು ಕಂಪ್ನಿ ಅಂದಮೇಲೆ ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಇರುತ್ತೆ.
ಹ್ಞೂ, ಹೌದು ಹೌದು ಹೌದು
ನೀವೇನಾದರೂ ನಮ್ಮ ರೈಟ್ ನ್ಯೂಸ್ನ ಮೊದಲಿಂದನೂ ಕೂಡ ವಾಚ್ ಮಾಡ್ಕೊಂಡು ಬಂದಿದ್ರೆ ನಮ್ಮ news ತಾಕತ್ತು ಏನು ಅಂತ ಕೂಡ ನಿಮ್ಗೆ ಗೊತ್ತಿರುತ್ತೆ ಸರ್. ಮೊದಲಿಂದ ಇದು ಧರ್ಮಸ್ಥಳದ ಬಿಟ್ಬಿಡಿ, ಅದಕ್ಕಿಂತ ಮೊದಲಿಂದ ಕೂಡ ವಾಚ್ ಮಾಡ್ಕೊಂಡು ಬಂದಿದ್ರೆ ಯಾವ ಯಾವ ಪ್ರಶ್ನೆಗಳಿಗೆ
ಹೌದು, ಹಾಂ ಸರ್, ಆಯ್ತು ಆಯ್ತು. ನಾನು ಅದೇ ಹೇಳಿದೆ ಸರ್. ಈಗ ಸರ್ ನಮ್ಮದೇನಿಲ್ಲ, ಈಗ ನೀವು ಒಂದು ಟೋಲ್ ಫ್ರೀ ನಂಬರ್ ಮಾಡಿದ್ದೀರಿ ಹೌದಾ?
ಹ್ಞೂ ಹ್ಞೂ
ನಿಮ್ಮ ಸ್ಕ್ರೀನಲ್ಲಿ ಒಂದು ನಂಬರ್, ನಿಮ್ಮ ನಂಬರ್ ಹಾಕಿ ಏನೇ ಸಂಘದ ಸಮಸ್ಯೆ ಇದ್ದರೆ ಅದೇ ಅಂತ.
ಹೌದು ಹೌದು
ನಾನು ಹೇಳೋದು ಏನು ಸರ, ಈಗ ನೂರ ಎಂಟು ಈಗ ನಮ್ಮ ತಾಯಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಜಿ, ಹೌದಾ?
ಹ್ಞೂ ಹ್ಞೂ
ನಾನೇ ನಾವು ಕೂಡ ಈಗ ಸೋಷಿಯಲ್ ವರ್ಕ್, ನಿಮ್ಗೆ ಹೆಂಗೆ ಸೋಷಿಯಲ್ ಕನ್ಸರ್ನ್ ಇದೆ ಈಗ, ನಾವು ಕೂಡ ಅದೇ ಫೀಲ್ಡಲ್ಲಿ ಮಾಡ್ದೆ ಮಾಡಿದವರು ಕೆಲಸ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಆಗ ನಿಮ್ಮ ಕನ್ಸರ್ನ್ ಏನೋ ಜನರಿಗೆ ಒಟ್ಟು ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಒಂಚೂರು ನಾವು ಮಾತಾಡಬೇಕು ಅಂತ ಮಾತಾಡ್ತಾರೆ, ಒಳ್ಳೇದು, ಅದ್ರ ಬಗ್ಗೆ ನಮ್ದೇನಿಲ್ಲ, ಹೌದಾ?
ಹ್ಞೂ
ನಾವು ಕೂಡ ಹಂಗೆ ಇರುವಾಗ ಈಗ ಜನರಿಗೆ ಒಂದಿಷ್ಟು ಲಕ್ಷಾಂತರ ಜನರಿಗೆ ಈಗ ಒಳ್ಳೇದಾಗಿರೋ ಆಗ್ತಾ ಇರುವಾಗ ನಾವು ನೋಡಿದ್ದೀವಿ.
ಹ್ಞೂ
ಈಗ ನಮ್ಮೂರಲ್ಲಿ ಎಕ್ಸಾಂಪಲ್ ಈಗ ನಾ ನಾ ಈಗ ನಾವು ಕೂಡ ಅದರಲ್ಲಿ ಸ್ಕಾಲರ್ಶಿಪ್ ತೊಗೊಂಡು ಓದಿದ್ದೀವಿ ನಾವು ಕೂಡ.
ಹ್ಞೂ ಸರಿ ಸರಿ ಹಾಂ ಹ್ಞೂ
ಹಂಗಿರುವಾಗ ಏನೋ ಈಗ ನೀವು ಹೇಳೋದ್ರಿಂದ ಒಂದಿಷ್ಟು ಜನಕ್ಕೇನೋ, ಈಗ ನಾನು ಹಂಗೆ ಅನ್ಕೊಂಡಿದ್ದೆ, ಈ ರೀತಿ ಇದೆಯಾ, ನಾವೆಲ್ಲ ಇಷ್ಟು ವರ್ಷ ಆಯ್ತು ಹಂಗಾಗಿ ನಮಗೂ ನೋಟ್ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಹೌದಾ? ಹಂಗಿರುವಾಗ ಈಗ ಒಂದು ತಪ್ಪು ಕಲ್ಪನೆ ಅಂತ ಹೋಗ್ಬೋದಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ ಸರ್,
ಓಕೆ ಓಕೆ ಅದೇ ಈಗ ನೀವೇನು ಹೇಳ್ತಿರೋದಂದ್ರೆ ಸರ್, ಒನ್ ಸೈಡ್ ಸುದ್ದಿ ಮಾತ್ರ ಮಾಡ್ತಿದ್ರಿ, ಸೊ ಒಳ್ಳೇದಾಗಿರೋದು ಕೂಡ ತುಂಬ ಇದೆ.
ಅಲ್ವಾ? ಹಾಂ, ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಈಗ ನನಗೆ ಮೋಸ ಆಗಿಲ್ಲ, ಅದರಿಂದ ನಂದು ಯಾಕೆ ಸುದ್ದಿ ಮಾಡಬಾರ್ದು ನೀವು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಯಾಕಂದರೆ ಈಗ ನೋಡಿ ರೀಸೆಂಟ್ ನಮ್ಮ ಮಿಸ್ಸಸ್ ಅವ್ರ ತಂದೆ ತೀರ್ಕೊಂಡ್ರು, ಹೌದಾ?
ಹಾಂ ಹ್ಞೂ
ನಮ್ಮ ಅಕ್ಕವರು ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡಿದ್ದಾರೆ, ಹೌದಾ?
ಹ್ಞೂ
ಈಗ ಮೊನ್ನೆ ರೀಸೆಂಟಾಗಿ ಇದೇ ಒಂಬತ್ತನೇ ತಾರೀಕು ಅವ್ರು ತೀರ್ಕೊಂಡಾಗ ಅವರು ಎಲ್ಲ ಡೆತ್ ಸರ್ಟಿಫಿಕೇಟ್ ಅವೆಲ್ಲ ತೊಗೊಂಡು ಅವ್ರು ಲೋನ್ ಕ್ಲಿಯರ್ ಮಾಡ್ಕೊಡೋಕೆ ಎಲ್ಲ ಪ್ರೋಸೆಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಿರುವಾಗ ಎಲ್ಲಿ ಅನ್ಯಾಯ ಅಂತ ಈಗ ಬಾಂಡ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅದು ಅಂತ ಹೇಳ್ತಾ ಇದ್ದಾರಲ್ಲ, ಅದು ಯಾರೋ ಕೈಲಾಗದವರು ಅವರು ಈಗ ಏನ ಅದೇ ನಮ್ಮ ಕುಣಿಲಾರ್ದಕ್ಕೆ ನೆಲ ಡೊಂಕು ಅಂತಾರೆ, ಹಂಗೆ ಅವ್ರು ಯಾರೋ ಒಬ್ರು ಈಗ ನಿಮಗೆ ಅಲ್ಲ, ನಿಮಗೆ ಸತ್ಯ.
ಹ್ಞೂ ಹ್ಞೂ ಸರ್ ಸರಿ ಕೇಳಿಸ್ತಾ ಇಲ್ಲ. ಹ್ಞೂ
ಈಗ ನೀವು ಸರ್, ನೀವು ನಮ್ಮೂರಿಗೆ ಬಂದರೆ ನಾನು ಏನು ಅಂತ ನಿಮ್ಗೆ ಹೇಳ್ಬೋದು.
ಹ್ಞೂ
ನೀವು ಇನ್ವೆ ಇನ್ವೆಸ್ಟಿಗೇಷನ್ಗೆ ಅಂತ ಈಗ ಕೆಲವಿಷ್ಟು ಫೋನ್ ಮಾಡ್ತಾ ಇದ್ದಾರಲ್ಲ, ಎಷ್ಟು ಪಾರ್ಟಿ ಮನೆಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಈಗ ನೀವು ಪ್ರಸಾರ ಮಾಡ್ತಾ ಇದ್ದೀರಿ ಸರ್ ಅಂತ ಕ್ವಶನ್.
ಹ್ಞೂ ಹ್ಞೂ ಯಾಕೆಂದರೆ ಈಗ ನಾನೇನು ಪ್ರಸಾರ ಮಾಡಿದ್ದೀನೋ ಪ್ರತಿಯೊಬ್ಬರು ಪೇಪರ್ ಡಾಕ್ಯುಮೆಂಟ್ ಕಳಿಸಿದ್ದಾರೆ.
ಹಾಂ ಸರ್, ಅಲ್ಲ ಸರ್, ನಾನು ನಾನು sir right sir, right sir.
ಹಾಗೆ ಯಾ ಹಾಂ ಸರ್.
Sir ನಾನು ಈಗ ಸರ್ ನಾನು ಏನು ಹೇಳ್ತಾ ಇದ್ದೀನಿ, ಈಗ ನನ್ನ ನಂಬೇಡಿ ನೀವು. ನಾನು ಹೇಳೋದೇನೆಂದರೆ, ನೀವೀಗ ಪ್ರಸಾರ ಮಾಡ್ತಾ ಇದ್ದೀರಿ ಸರ್, ಈಗ ನಾನೇ ಒಂದು ಪ್ರಸಾರ ಮಾಡಿದ್ರಿ ಅಂದ್ಕೊಳ್ಳಿ, ಪ್ರಸಾರ ಮಾಡ್ತಿದ್ದೀರಿ ಅಂದರೆ ಆ ಫೀಲ್ಡಿಗೆ ಹೋಗಿ ಅಲ್ಲಿ ಏನು ಸಿಚುವೇಶನ್ ಆಗಿದೆ, ಅವ್ರ ಮನೆ ಭೇಟಿ ಏನಾಗಿದೆ, ಹೆಂಗಾಗಿದೆ ಅಂತ ನೀವು ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಒಂದು ನಾನು ಯಾವುದೋ ಒಂದು ಡಾಕ್ಯುಮೆಂಟ್ ಹಾಕಿದ್ರೆ ಅದನ್ನೇ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅಂತ.
ಹ್ಞೂ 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 ನಾನು ಪೇಪರ್ಸ್ಗಳ ಮೇಲೆ ಡಾಕ್ಯುಮೆಂಟ್ ಮಾಡ್ತಾ ಇದ್ದೀನಿ ಸರ್.
ಹಾಂ, paper, only papers
Sir. Papers ಅಲ್ವಾ ಸರ್ ಮಾತಾಡೋದು? ಈಗ ನೀವು ಹೇಳಿದ್ರಿ ನನಗೆ ಇನ್ಶೂರೆನ್ಸ್ ಬಂದಿದೆ ಅಂತ ಏನೋ ಹೇಳಿದ್ರಿ ನೀವು, ಯಾರೋ ತೀರೋಗ್ಬಿಟ್ರೆ ಬಂದಿದೆ ಅಂತ ಹೇಳಿದ್ರೆ ಸರ್, ಆ ಹಣ ನಿಮಗೆ ಇನ್ಶೂರೆನ್ಸ್ ಕಂಪನಿಯಿಂದ ಬಂತಾ ಇಲ್ಲ S K D R D P ಸಂಘದಿಂದ ಬಂತಾ?
ಹಾಂ, ಹೌದು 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 ಸರ್. ಈಗ ನಾನು ಈಗ ಕ್ಯಾಸುವಲ್ ಆಗಿ ಮಾತಾಡೋದು, ಈಗ ನಾವೊಂದು ಸಂಘ ಮಾಡ್ಕೊಂಡಿದ್ದೀವಿ, ಸಂಘ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಅವರೇ ಈಗ ನಾವು ಇನ್ಸೂರೆನ್ಸ್ ಕಂಪ್ನಿನೂ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ ನಮಗೇನಿಲ್ಲ, ಅವ್ರು ಸಂಘ ಮಾಡಿಕೊಟ್ಟಿದ್ದಾರೆ, ಹಿಂಗೆ ಬರುತ್ತೆ ಹಿಂಗೆ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನಮಗೇನಿಲ್ಲ, ಅವ್ರು ಮಾಡಿಕೊಡ್ತಾ ಇದ್ದಾರಲ್ಲ, ನಮ್ಗೆ ಅದು ಎಲ್ಲಿಂದಾರ ಬರಲಿ,
ಸರ್ ನಾನು ಅದನ್ನೇ ಕೇಳ್ತಾ ಇರೋದು ಸರ್.
ನಮಗೇನು ನಾವು ಇನ್ಸೂರೆನ್ಸ್ ಕಟ್ಟಿದ್ದಕ್ಕೆ ದುಡ್ಡು ಕೊಡಬೇಕು, ಸಾಲಕ್ಕೆ ಇಷ್ಟು ಬಡ್ಡಿ ಹೋಗಬೇಕು, ಅಷ್ಟು ನಮ್ಗೆ ಕರೆಕ್ಟ್ ಇದ್ಬಿಟ್ಟು ಜಾಸ್ತಿ ಯಾಕೆ ಸರ್ ನಾವು.
ಸರಿ ಸರ್, ಸರಿ ಸರ್. ಏನು ಪ್ರಾಬ್ಲಮ್ ಅಂದರೆ
ಅವ್ರು ಇನ್ನೂ ನಮಗೆ ಕೊಟ್ಟಿಲ್ಲ ಅಂದ್ರೆ ನಾವು ಪ್ರಶ್ನೆ ಮಾಡ್ಬೋದು, ಕೊಡ್ತಾ ಇರುವಾಗ ಯಾಕೆ ಪ್ರಶ್ನೆ ಮಾಡಬೇಕು ಅಂತ ನಾನು ಹೇಳೋದು.
ಸರ್
ಏನು ಸರ್?
ಸರ್ ನಾನು ಏನು ಪ್ರಾಬ್ಲಮ್ ಅಂದರೆ ನಾನು ಒಂದು ಸ್ವಲ್ಪ ಮಾತಾಡ್ತಿದ್ದಂಗೆನೆ ಅದೆಲ್ಲ ಎಸ್ಕೇಪ್ ಮಾಡಿ ನೀವು ಎಲ್ಲೆಲ್ಲೋ ಮಾತಾಡೋದ್ರಿಂದ ಅದು ಬಗೆಹರಿಯಲ್ಲ ಸರ್, ಇದು ಬರೆಯೋ ಸರ್ ನೀವು ಹೇಳಿದ್ರಿ, ನೀವು ಸರ್ ನೀವೇ ಹೇಳಿದ್ರಿ ಸರ್ ನನಗೆ
ಹಾಂ ಹಾಂ ಸರ್, ನಾನು ಏನು ಸ್ಕಿಪ್ ಮಾಡ್ತಾ ಇಲ್ಲ. ನಾನೇನಂದರೆ ನಿಮಗೊಂದು ಫೋ ಸರ್ ನಿಮಗೊಂದು ಸಮಸ್ಯೆ ಅಂತ ಹೇಳ್ಕೊಂಡಾಗ ನೀವು ಫೀಲ್ಡ್ ಲೆವೆಲಲ್ಲಿ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಪ್ರಸಾರ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ.
ಪೇಪರ್ ಡಾಕ್ಯುಮೆಂಟ್ ನೋಡಿಕೊಂಡು ಅಲ್ಲಿ ಸರಿ ತಪ್ಪು ತಿಳ್ಕೊಂಡು ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಈಗ ನೀವು ಕೂಡ ನನಗೆ ಪೇಪರ್ ಡಾಕ್ಯುಮೆಂಟ್ ಕಳಿಸಿದ್ರೆ ನನಗೆ ಇನ್ಶೂರೆನ್ಸ್ ಬಂತು, ಇನ್ಶೂರೆನ್ಸ್ ಕಂಪ್ನಿಗೆ ನಾನು ದುಡ್ಡು ಕಟ್ತಾ ಹೋದೆ, ನನ್ನ ಹೆಸರು ಇನ್ಶೂರೆನ್ಸ್ ಕಂಪ್ನಿನಲ್ಲಿ ಪಾಲಿಸಿನಲ್ಲಿ ಇತ್ತು, ಇನ್ಶೂರೆನ್ಸ್ ಕಂಪ್ನಿಯವರಿಗೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಕೊಟ್ಟ ನಂತರ ಅವರು ನಿಮಗೆ ರಿಲೀಸ್ ಮಾಡಿದ್ರು, ಅದು ಚೆಕ್ಕಲ್ಲಿ ರಿಲೀಸ್ ಮಾಡಿದ್ರಲ್ಲ, ಕ್ಯಾಶಲ್ಲಿ ಕೊಟ್ಟರು, ಅದು ನೀವು ನನಗೆ ಕೊಟ್ಟರೆ ಅದನ್ನೇ ಪ್ರಸಾರ ಮಾಡ್ತೀನಿ ಸರ್.
ಹ್ಞೂ ಹಂಗಲ್ಲ ಸರ್, ಈಗ ಅದೇ ಅಲ್ಲ, ಬೇರೆ ನಮ್ದು ಏನಿಲ್ಲ ನಿಮ್ಮ ಹತ್ರ.
ಅಷ್ಟೇ, ಬೇರೇನಿಲ್ಲ ಸರ್. ಸರ್ ನಮ್ಮಿಬ್ಬರ ಮಧ್ಯೆನೂ ಯಾವುದೂ ಇಲ್ಲ
ಈಗ ನಾವು ಏನಂದರೆ ಈಗ ಕೆಲವಷ್ಟು ಇವತ್ತು ಯಾರು ದಡ್ರಿಲ್ಲ ಸರ್, ಎಲ್ಲರೂ ಇವತ್ತು ಹೆಬ್ಬಟ್ಟಿನವ್ರು ಅದಾರಂದ್ರು ವಿಚಾರ ಮಾಡೋರು ಇದ್ದಾರೆ.
ಸರ್. ಸರ್ ನಾನು ನಾನು ಅದೇ ಪಾಯಿಂಟಲ್ಲೇ ಬಂದ್ಬಿಡ್ತೀನಿ ಸರ್. ಈಗ ನಾನು ಹೇಳ್ತಿರೋದು
ಅದೇ ಎಲ್ಲರೂ ವಿಚಾರ ಮಾಡೋರು ಇದ್ದಾರೆ, ಯಾರು ಕೂಡ ಅಮಾಯಕರು ಅಂತ ಈಗ ನಂಬೋಂಗಿಲ್ಲ. ಯಾರೋ ಈಗ ನೋಡಿ, ನಾನು ಎಜುಕೇಟೆಡ್ ಅದೇನೆ, ಏನೋ ಒಂದು ನೆವ ನಂಗೆ ಕಟ್ಟಕ್ಕಾಗೋದಿಲ್ಲ ಅಂದ್ಕೊಳ್ಳಿ, ಏನೋ ಒಂದು ನೆವ ಹಿಡ್ಕೊಂಡು ನಿಮ್ಗೆ ಕಾಲ್ ಮಾಡೋದು.
ಸರ್ ಅದು ಬಿಡಿ, ಅದ್ರ ಮಾತಾಡ್ತೀನಿ ಸರ್, ಅಲ್ಲಿಗೂ ಬರ್ತೀನಿ ಸರ್. ನಿಮಗೆ ಇನ್ಶೂರೆನ್ಸ್ ದುಡ್ಡು ಬಂತಲ್ವಾ ಸರ್, ನಿಮಗೆ ನಿಮ್ಗೆ ಖುಷಿ ಇದೆಯಲ್ವಾ ಸರ್?
ಹಾಂ ಹಾಂ ಹೌದು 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 ಹಾಂ
ಖುಷಿ ಇದೆಯಲ್ವ ಸರ್? ಆದರೆ ಕೆಲವ್ರಿಗೆ ಬಂದಿಲ್ಲ ಬಿಡಿ, ಅದನ್ನ ಮತ್ತೆ ಮಾತಾಡ್ತೀನಿ. ನಿಮ್ಗೆ ಇನ್ಶೂರೆನ್ಸ್ ದುಡ್ಡು ಬಂದಿದೆ ಅಂದಮೇಲೆ ನೀವು ಇನ್ಶೂರೆನ್ಸ್ ಕಟ್ಟಿದ್ದೀರಾ ಅಂತ ಅರ್ಥ ಅಲ್ವಾ?
ಹಾಂ ಹ್ಞೂ
ಇನ್ಶೂರೆನ್ಸ್ ಕಟ್ಟಿದ್ರೆ ಮಾತ್ರ ನಿಮ್ಗೆ ಹಣ ಬರೋದು. ಕಟ್ಟಿದ ಮೇಲೆ ನಿಮ್ಗೆ ಹಣ ಬಂತು ಅಂದಮೇಲೆ ನಿಮಗೆ ಕಂಪನಿಯಿಂದನೇ ಬರಬೇಕು, ಎಲ್ ಐ ಸಿಯಿಂದನೋ ಅದು ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಕಂಪನಿ ಯಾವುದು ಟೈಪ್ ಮಾಡ್ಕೊಂಡಿರ್ತಾರೆ ನಿಮ್ಗೆ ಅಲ್ಲಿಂದನೇ ಬರಬೇಕು ಹೊರತು ಸಂಸ್ಥೆಯವ್ರು ಕೊಡೋದಲ್ಲ ನಿಮಗೆ ಅದು.
ಹೌದು ಹೌದು.
ಸಂಸ್ಥೆಯವರು ಇನ್ಶೂರೆನ್ಸ್ ಕಂಪ್ನಿಯವರಲ್ಲ, ಅವರು ಒಂದು ಮೀಡಿಯೇಟರ್ ಆಗಿ ಬ್ಯಾಂಕಿಂದ ನಿಮ್ಗೆ ಲೋನ್ ಕೊಡಿಸಿ ನಿಮ್ಗೆ ಒಂದು ಒಳ್ಳೇದು ಮಾಡಿ ಅವ್ರು ಹೋಗ್ತಿದ್ದಾರೆ ಅಷ್ಟೇ.
ಹೌದು ಹೌದು
ನಿಮಗೆ ಎಲ್ ಐ ಸಿ ಕಂಪ್ನಿಯಿಂದ ನಿಮಗೆ ಹಣ ಬಂತು ಅಂತಂದಮೇಲೆ ನಿಮಗೆ ಅದು ಬ್ಯಾಂಕ್ ಅಕೌಂಟ್ ಥ್ರೂನೇ ಬರ್ಬೇಕು ನಿಮಗೆ.
ಹಾಂ ಸರ್.
ಆ ಎಲ್ ಐ ಸಿ ಕಂಪ್ನಿಯಿಂದ ನಿಮ್ಮ ಅಕೌಂಟ್ ಥ್ರೂಗೆ ನಿಮ್ಮ ಅಕೌಂಟ್ ಯಾವ ಅಕೌಂಟಿಗೆ ಬಂದಿದೆ ನಿಮ್ಗೆ ಅಲ್ಲಿ ನಂಬರ್ಗಳು ಆ ಡೀಟೇಲ್ಸ್ ಇರುತ್ತೆ. ಆ ಡೀಟೇಲ್ಸ್ ಕೊಟ್ಟರೆ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನೋಡಿ ಇನ್ಶೂರೆನ್ಸ್ ಕಟ್ಟಿದ್ದಾರೆ, ಇದು ಫೇಕ್ ಅಲ್ಲ, ಎಷ್ಟೋ ಜನ ನೀವು ಫೇಕ್ ಅಂತ ಹೇಳಿದ್ರೆ ಫೇಕ್ ಅಲ್ಲ, ಆ ಕಂಪನಿಯಿಂದನೇ ಇವ್ರಿಗೆ ಬಂದಿದೆ ದುಡ್ಡು ಅಂದ್ಬಿಟ್ಟು ನಾನು ಅದನ್ನು ಶೋ ಮಾಡ್ತೀನಿ.
ಹ್ಞೂ ಹ್ಞೂ
ಅವಾಗ ನಮ್ಮ ಜನ ನಂಬ್ತಾರೆ, ಹೌದು ಇದು ಫೇಕ್ ಇಲ್ಲ ಅಂತ.
ಹ್ಞೂ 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 ಅಲ್ಲಿ ನೀವು ಅಲ್ಲ ಸರ್, ಸರ್ ರೈಟ್ ಸರ್, ನೀವು ಹೇಳಿ ಹೇಳಿ ಹೇಳಿ.
ಸರ್ ಇಷ್ಟೇ ಇದೇ ಮ್ಯಾಟ್ರ್ ಸರ್. ನೆಕ್ಸ್ಟ್ ಮಾತಾಡೋಣ ನೆಕ್ಸ್ಟ್ ಮ್ಯಾಟ್ರ್ ಬಿಡಿ, ನೆಕ್ಸ್ಟ್ ಮಾತಾಡೋಣ ಸರ್. ನೆಕ್ಸ್ಟ್ ಓಕೆ, ಇನ್ಶೂರೆನ್ಸ್ ಕಟ್ಟೋದಕ್ಕೆ ಈಗ ನಿಮ್ ನಿಮಗೆ ಅವ್ರು ಏನೋ ಒಂದು ಸ್ಲಿಪ್ ಕೊಟ್ರಾ ಅಥವಾ ಒಂದು ಚೀಟಿ ಕೊಟ್ರಾ, ಏನೋ ಒಂದು ಅಕ್ನಾಲಜ್ಮೆಂಟ್ ಏನಾದರೂ ಕೊಡ್ಬೇಕು ನಿಮಗೆ ಅಲ್ವಾ ಸರ್?
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ. ಎಲ್ ಐ ಸಿ ಬಾಂಡ್ ಮಾಡಿದ್ದಕ್ಕೆ ಪ್ರತಿ ವರ್ಷ ರಿನ್ಯೂವಲ್ ಆದ ತಕ್ಷಣ ಎಲ್ ಐ ಸಿ ರಸೀದಿ ಕೊಡ್ತಾರೆ ಅವರು.
ಅದಕ್ಕೆ ನಿಮಗೆ ಹಣ ಬಂದಿದ್ದು, ಅದಕ್ಕೆ ನಿಮ್ಗೆ ಖುಷಿ ಆಗಿದ್ದು, ಅದಕ್ಕೆ ಖುಷಿಯಿಂದ ನನ್ನ ಜೊತೆ ನೀವು ಮಾತಾಡ್ತಿರೋದು. ಅದಕ್ಕೆ ನಾನು ಕೇಳಿದ್ದು ಸರ್, ಆ ಇನ್ಶೂರೆನ್ಸ್ ದುಡ್ಡು ನಿಮ್ಗೆ ಬಂತಲ್ಲ, ಯಾವ ಕಂಪ್ನಿಯಿಂದ ಬಂತಲ್ಲ, ಎಲ್ ಐ ಸಿನ ಅಥವಾ ಯಾವ ಯಾವ ಕಂಪ್ನಿ ಸರ್ ಅದು ಇನ್ಶೂರೆನ್ಸ್?
ಹೌದು. ಹ್ಞೂ ಅದೇ L I C sir, micro budget ಬಾಂಡನ್ನು renewal ಮಾಡಿದ ತಕ್ಷಣ ಅವರು ನಮ್ಗೆ ರಸೀದಿ ಕೊಡ್ತಾರೆ, ರಿನ್ಯೂವಲ್ ಆಗಿದೆ ನೋಡಿ, ಇವಾಗ ಮತ್ತೆ ಕಟ್ಟಬೇಕು ಅಂತ.
ಹಾಂ ಫೈನ್ ಸರ್, ಓಕೆ. ಅದು ಕೆಲವ್ರಿಗೆ ಬಂದಿಲ್ಲ, ನಿಮಗೆ ಬಂದಿದೆ ಸರ್, ನನಗೆ ಸಂತೋಷ. ನಿಮ್ಗೆ ಈ ಥರ ಬಂದುಬಿಟ್ರೆ ಸರ್, ಈ ಥರ ಬಂದುಬಿಟ್ರೆ ನಾನು ನಿಮ್ಮ ಪರವಾಗಿ ಹೆಚ್ಚಾಗಿರೋದು ಸರ್.
ಸರ್ ನೋಡಿ, ಅಲ್ಲಪ್ಪ, ಹಾಂ ಸರ್, ನೀವು ಸರ್ ನನ್ನ ಪರವಾಗಿ ಮಾತಾಡಿ ಅಂತ ನಾನು ಹೇಳೋದೇ ಇಲ್ಲ.
ಸರ್ ಇಲ್ಲಿ
ನಾನು ಹೇಳೋ ವ್ಯವಸ್ಥೆ ಈ ಹಾಳಾಗಬಾರ್ದು ಸರ್, ನನ್ನಿಂದನೇ ಹಾಳಾಗಬಾರ್ದು, ನಿಮ್ಮಿಂದನೇ ಹಾಳಾಗಬಾರ್ದು ಅಂತ ನಾನು ಹೇಳ್ತಾ ಇರೋದು.
ಸರ್ ಆಯಿತು, ನನಗೆ ಒಂದೇ ಒಂದು ರಿಕ್ವೆಸ್ಟ್ ಸರ್ ನಿಮ್ಮ ಹತ್ರ. ಯಾಕೆಂದರೆ ನೋಡಿ, ಎಷ್ಟು ನೀವು ಪ್ರೀತಿಯಿಂದ ಒಂದು ರೀತಿ ಈ ಬ್ರದರ್ ಥರ ಮಾತಾಡ್ತಿದ್ದೀರ ನೀವು.
ಹೇಳಿ ಸರ್.
ಯಾಕೆಂದರೆ ಕೆಲವರೆಲ್ಲ ಮಾತಾಡೋಕ್ಕೆ ನಂಗೆ ಅವಕಾಶ ಕೊಟ್ಟಿರಲಿಲ್ಲ,
ಹೌದು, ರೈಟ್.
ಮಾತಾಡ್ತಿದ್ರೆ. ನನಗೆ ಒಂದೇ ಒಂದು ರಿಕ್ವೆಸ್ಟ್ ಸರ್ ನಿಮ್ಮ ಹತ್ರ, ಇನ್ಶೂರೆನ್ಸ್ ಕಂಪ್ನಿಯಿಂದ ನೀವು ಎಷ್ಟು ವರ್ಷದಿಂದ ಅಲ್ಲಿ ಬಾ ನೀವು ದುಡ್ಡು ಕಟ್ತಾ ಬಂದಿದ್ರಿ ಸರ್, ಹಾಗೆ ಎಷ್ಟು ಲಕ್ಷದವರೆಗೆ ಕಟ್ಟಿದ್ರಿ, ನಿಮ್ಗೆ ಇನ್ಶೂರೆನ್ಸ್ ದುಡ್ಡು ಬಂದಿದೆ ಅಂದಮೇಲೆ ಆ ಡೀಟೇಲ್ಸ್ ಇರುತ್ತೆ ನಿಮ್ಮ ಬ್ಯಾಂಕಲ್ಲಿ, ನಿಮ್ಮ ಯಾವ ಅಕೌಂಟಿಗೆ ಬಂದಿರುತ್ತೆ ಅಕೌಂಟ್ ಡೀಟೇಲ್ಸ್ ಇರುತ್ತೆ.
ಹಾಂ ಸರ್, ಹೇಳಿ.
ದಯವಿಟ್ಟು ಅದನ್ನು ಕಳಿಸ್ಕೊಟ್ರೆ ಅದನ್ನು ನಮ್ಮ ಸ್ಕ್ರೀನ್ ಮೇಲೆ ಹಾಕ್ಬಿಟ್ಟು ನೋಡಿ ಸರ್, ಇನ್ಶೂರೆನ್ಸ್ ಕಂಪ್ನಿ ದುಡ್ಡು ಹೋಗ್ತಾ ಇದೆ, ಧರ್ಮಸ್ಥಳ ಸಂಘದವರು ಇನ್ಶೂರೆನ್ಸ್ ಮಾಡಿಸಿ ಎಲ್ ಐ ಸಿ ಕಂಪ್ನಿಯವ್ರು ಕೊಟ್ಟಿದ್ದಾರೆ, ಇವ್ರ ಪ್ರಾಬ್ಲಮ್ ಆದಾಗ ಎಲ್ ಐ ಸಿ ಕಂಪ್ನಿಯವರು ನೇರವಾಗಿ ಇವ್ರ ಅಕೌಂಟಿಗೆ ದುಡ್ಡು ಹಾಕಿದ್ದಾರೆ ಅಂತ ಹೇಳಿಬಿಟ್ರೆ ಮುಗಿದೋಯ್ತು ಸರ್. ಅದನ್ನು ದಯವಿಟ್ಟು ಕಳಿಸ್ಕೊಡಿ ಸರ್ ಅದು.
ಹ್ಞೂ ಹ್ಞೂ
ಸರ್ ನೆಕ್ಸ್ಟು ಮತ್ತೆ ಕೆಲವರೆಲ್ಲ ಏನು ಗೊತ್ತಾ ಸರ್, ನನಗೆ ಸ್ಲಿಪ್ ಕೊಟ್ಟಿಲ್ಲ ಮತ್ತು ನಮಗೆ ದುಡ್ಡು ಜಾಸ್ತಿ ತೊಗೊಂಡಿದ್ದಾರೆ, ಬಡ್ಡಿಗೆ ಲೆಕ್ಕ ಸಿಗ್ತಿಲ್ಲ ಅಂತಂದ ಬಂದಾಗ ಸೊ ಅದನ್ನು ಪ್ರಸಾರ ಮಾಡಿದ್ದೀನಿ.
ಸರಿ ಸರ್, ಕಳಿಸ್ತೀನಿ ಸರ್. ಹ್ಞೂ ಹೌದು ಹೌದು,
ಕೆಲವ್ರಿಗೆ ಒಳ್ಳೇದಾಗಿದೆ ಸರ್, ಒಂದು ತಿಳ್ಕೊಳ್ಳಿ ಸರ್, ಲಕ್ಷಾಂತರ ಜನಕ್ಕೆ ಒಳ್ಳೇದಾಗಿದೆ.
ಹಾಂ ಸರ್,
ಆದರೆ ಸಾವಿರಾರು ಜನಕ್ಕೆ ಅನ್ಯಾಯ ಆದಾಗಲೂ ಕೂಡ ನಾನು ಅದನ್ನು ಎತ್ತಬೇಕಲ್ವ ಸರ್?
ರೈಟು ಸರ್. ಸಾವಿರಾರು ಜನ ಎಲ್ಲಿ ಸರ್, ಸಾವಿರಾರು ಜನ ಈಗ ಏನು ಗೊತ್ತಾ ಸರ, ನೀವು ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಇದ್ರೆ ಅವ್ರು ಕೊಡೋವಾಗಲೇ ಕ್ಲಾರಿಟಿಯಾಗಿ ಮುಂಚೆ ನೋಡಿ, ಈಗ ಒಂದು ಲಕ್ಷ ನೀವು ತೊಗೊಳ್ತೀರಿ ಅಂತಂದರೆ ಇಷ್ಟೇ ಬಡ್ಡಿ ಸರ್, ಇಷ್ಟೇ ಕಂತು, ಇಷ್ಟೇ ಇನ್ಸೂರೆನ್ಸ್.
ಹ್ಞೂ
ಅವಾಗ ಎಷ್ಟು ಬಡ್ಡಿ ಹೆಂಗೆ ತೊಗೊಳ್ತಾರೆ ಸರ್ ಅವ್ರು ನಮ್ಮ ಹತ್ರ?
ಹಾಂ ತಗೊಂಡಿದ್ದಾರೆ ಅಂತಲೇ ಸರ್ ಅವ್ರು ಮಾತಾಡಿದ್ದು ಸರ್, ತಗೊಂಡಿದ್ದಾರೆ ಅಂತಲೇ ಅವ್ರು ಮಾತಾಡಿದ್ದು ಸರ್.
ತೊಗೊಳಕ್ಕೆ ಮಾತೆಲ್ಲಿದೆ? ಯಾರು ಸರ್ ತಗೋ ಇವತ್ತು ನಾನು ಹೇಳ್ದೆ ಸರ, ಹೆಬ್ಬಟ್ಟಿನವ್ರು ಕೇಳ್ತಾರೆ ಇವತ್ತು ಯಾಕೆ ರೀ ತೊಗೊಳ್ತೀರಿ ಅಂತ.
ಸರ್ ಅದಕ್ಕೆ ನೀವು ನನ್ನ ಮಾತು ನಂಬೋದು ಬೇಡ.
ಯಾರು ಯಾರು ಕೂಡ ನೀವು ಹೇಳ್ದಾಗೆ ಯಾರು ಕೂಡ ಇವತ್ತು ಅಮಾಯಕರಲ್ಲ.
ಹಾಂ
ರೊಕ್ಕದ ವಿಚಾರದಲ್ಲಿ ಎಲ್ಲರೂ ಕೇಳೋರೆ.
ಹ್ಞೂ
ಏನು ಸರ್, ನಾನು ಹಳ್ಳಿಯವ, ಹೌದಾ? ನಮ್ಮೂರಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೆಂಟು ಸಂಘಗಳಿದಾವೆ, ಹೌದಾ? ಹದಿನೆಂಟು ಸಂಘ ಇದಾವೆ. ಪ್ರತಿಯೊಂದಕ್ಕೂ ನಮ್ಮ ತಾಯಾರನ್ನ ಮ ಕಾರ್ಯಕ್ರಮ ಆದ್ರೆ ಕರೀತಾರೆ ಅವರು, ಹೌದಾ?
ಹ್ಞೂ ಹ್ಞೂ
ಹಂಗಿರುವಾಗ ಎಷ್ಟು ಚೆನ್ನಾಗಿ ನಡ್ಕೊಂಡು ಹೊಂಟಿದಾವೆ ಅಂದರೆ ನೀವು ಇದು ಹೇಳೋದು ನೋಡಿಬಿಟ್ರೆ ಹಬ್ಬ ಏನೋ ಆಗಿದೆ ಅನ್ನೋ ಲೆಕ್ಕಕ್ಕಾಯಿತು. ನಾವು ಎಲ್ಲ ಕರೆಸಿ ಕ್ಲಾರಿಟಿ ಮಾಡಿದಾಗ ವಾಸ್ತವ ಗೊತ್ತಾಯಿತು. ಅದು ಕೂಡ ಅದಕ್ಕೋಸ್ಕರ ನಿಮ್ಗೆ ಕಾಲ್ ಮಾಡಿ, ಏನು ಸರ್ ಏನಿದು, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ.
ಆಯಿತು ಸರ್, ನಾವು ಒಂದೊಂದೇ ಪಾಯಿಂಟ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಸರ್. ನಾವು ಎಲ್ I ಸಿದು ಹಣ ಬಂದಿದೆ ಅಂತ ಹೇಳಿದ್ರಲ್ಲ ಸರ್, ಅದನ್ನು ಡೀಟೇಲ್ಸ್ ಕಳಿಸಿ ಸರ್.
ಹೇಳಿ ಸರ್, ಹೇಳಿ. ಹೌದು. ಹ್ಞೂ
ನೆಕ್ಸ್ಟು ನೀವು ಸರ್, ಈಗ ನನಗೆ ಬೆಳಗಿಂದ ನೀವು ಕಡಿಮೆ ಅಂದರೆ ಒಂದು ಐವತ್ತು ಫೋನ್ ಮಾಡಿರ್ಬೋದಾ?
ಇಲ್ಲ ಸರ್, ನಾನೊಂದು ಹದಿನೈದು ಸಾರಿ ಮಾಡಿರ್ಬೇಕು ನಿಮಗೆ. ಕಾಲ್ ಮಾಡಿದೆ, ಪಿಕ್ ಮಾಡಲಿಲ್ಲ.
ಇಲ್ಲ ಸರ್, ಇನ್ನೂ ಜಾಸ್ತಿ ಆಗಿದೆ ಸರ್, ಇನ್ನೂ ಜಾಸ್ತಿ ಆಗಿದೆ. ಯಾಕೆಂದರೆ ನಾನು ಹೊರಗಡೆ ಶೂಟಲ್ಲಿದ್ದೆ, ಆಮೇಲೆ ಬಂದು ನೋಡಿದಾಗ ಇಷ್ಟೊಂದೆಲ್ಲ ನಂಬರ್ ಬಂತು, ಮತ್ತೆ ವಾಪಸ್ ನಾನೇ ಮಾಡಿದೆ.
ರೈಟ್,
ನಾನು ಯಾರ ನಂಬರು ಬಿಡಲ್ಲ ಸರ್, ಎಲ್ಲರೂ ವಾಪಸ್.
ಹೌದು, ರೈಟ್ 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 ಒಳ್ಳೆ ಸರ್.
ಇಲ್ಲ ಅಷ್ಟು ಧೈರ್ಯವಾಗಿ ನಾನು ನಂಬರ್ ಕೊಡಲ್ಲ ನನ್ನ ಚಾನಲಲ್ಲಿ.
ಹೌದು
ಹಾಂ ಸರ್, ನನಗೆ ಅದೊಂದು ಡೀಟೇಲ್ಸ್ ಕಳಿಸ್ಕೊಡಿ ಸರ್. ನೆಕ್ಸ್ಟ್ ಮ್ಯಾಟ್ರು ಒಂದು ಕ್ಲಿಯರ್ ಆದಮೇಲೆ ಇನ್ನೊಂದು ಕ್ಲಿಯರ್ ನಾನು ಮಾತಾಡೋಣ ಸರ್.
ಹ್ಞೂ
ನಾನೇ ಫೋನ್ ಮಾಡಿ ಮಾತಾಡಿ. ಯಾವಾಗ ಕಳಿಸ್ಕೊಡ್ತೀರಾ ಸರ್ ಇದು?
ರೈಟ್ ಸರ್. ಅಲ್ಲ, ಕಳಿಸ್ತೀನಿ ಸರ ನಾನು.
ಓಕೆ ಸರ್.
ಈಗ ನಾವು ನಮ್ಮ ಅಕ್ಕವ್ರದ್ದು ಅದು ಆಗಿರೋದು.
ಆಮೇಲೆ ನೀವು ನಮ್ಮ ಮೇಲೆ ಸಿಟ್ಟು ಮಾಡ್ಕೋಬಾರ್ದು, ನಮ್ಮ ಮೇಲೆ ಸಿಟ್ಟು ಮಾಡ್ಕೋಬೇಡಿ ನೀವು, ಎಲ್ಲೋ ಸುಳ್ಳು ಹೇಳಿದ್ದಾರೆ ಇವರು ಅಂತ.
ಏನು ಸರ್? ನಿಮ್ಮ ಮೇಲೆ ಸಿಟ್ಟಂತಲ್ಲ, ನಾನು ಹೇಳೋದು ಏನು ಗೊತ್ತಾ, ನೀವು ವರದಿ ಮಾಡ್ತೀರಲ್ಲ, ಫೀಲ್ಡಲ್ಲಿ ಹೋಗಿ ಅವ್ರ ಮನೆ ವಿಸಿಟ್ ಮಾಡಿ ಅವ್ರ ಸಮಸ್ಯೆಗಳನ್ನು ಸಂಘದಲ್ಲಿ ಏನಾರು ಕೂತ್ಕೊಂಡು ಅವ್ರಿಗೆ ಏನಾರು ಸೊಲ್ಯೂಷನ್ ನೀವು ಕೊಟ್ಟಿದ್ದೀರಾ ಅಂತ ಕೊಡ್ಬೇಕು ನೀವು.
ಹಾಂ ಹಾಂ
ಸುಮ್ಮನೆ ಯಾಕೆ ವರದಿ ಮಾಡ್ತೀರಿ ಅಂತ ನನ್ನ ಪ್ರಶ್ನೆ.
ಸರ್, ಎಲ್ಲ ಆದಮೇಲೆ ವರದಿ ಮಾಡಿರೋದು ಸರ್.
ಈಗ ನನ್ನ ಸಮಸ್ಯೆ ಇದೆ ಅನ್ಕೊಳ್ಳಿ, ನಾನು ಕರಿತೀನಿ ಸರ್ ಬರ್ರಿ ನೀವು ಅಂದಾಗ, ಈಗ ಸಮಸ್ಯೆ ಇರೋರು ನಿಮ್ಮ ಹತ್ರ ಹೇಳ್ಕೊಂಡ್ರೆ ಅದು ಬಗೆಹರೋದಿಲ್ಲ.
ಹಾಂ ಹ್ಞೂ
ಸಮಸ್ಯೆ ಎಲ್ಲಾಗಿದೆ, ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಅವ್ರು ಕ್ಲಿಯರ್ ಕೇಳ್ಕೊಬೇಕು.
ಖಂಡಿತ ಸರ್, ಖಂಡಿತ
ನನಗೇನೋ ಡೌಟ್ ಬಂತು ಸರ್ ಬರ್ರಿ ನೀವು ಅಂತೀನಿ ನಾನು, ಅವ್ರನ್ನ ಕ್ಲಿಯರ್ ಇದು ಮಾಡಿ ಹೋಗ್ರಿ ಅಂತೀನಿ, ಮಾಡಿ ಹೋಗ್ತಾರೆ ನನಗೆ.
ಸರ್. ನೀ ಈಗ ನೀವು ನೀವು ಹೇಳೋದಲ್ಲ, ಇದು ನಾನು ಮಾಡಿಲ್ಲ ಅಂತ ನೀವು ಅನ್ಕೋಬೇಡಿ ಸರ್.
ಹೌದು.
ಆಮೇಲೆ ಜನನೂ ಕೂಡ ಇದನ್ನು ಮಾಡಿಲ್ಲ ಅಂತ ಅನ್ಕೋಬೇಡಿ.
ಹ್ಞೂ
ನೀವು ಅನ್ಕೊಂಡಂಗೆ ಜನ ಅಷ್ಟು ಬುದ್ಧಿವಂತರು ಅಲ್ಲ, ಕೆಲವರು ಅಷ್ಟು ದಡ್ಡರು ಅಲ್ಲ, ಎರಡೂ ಭಾಗದಲ್ಲಿ ಇದ್ದಾರೆ.
ಹಂಗಲ್ಲ, ಹಾಂ ದಡ್ರು ಅಲ್ಲ ಸರ್, ಇವತ್ತು ಗೊತ್ತಿದೆ ನಿಮಗೆ.
ಇವರೇನೆ ನೋಡಿ ಸರ್, ಇನ್ನೊಂದೇ ಒಂದು ಹೇಳ್ತೀನಿ, ಒಂದು ಊರೆಲ್ಲ ಎರಡು ತಿಂಗಳಾಯ್ತು ಕಟ್ಟೋದನ್ನ ಬಿಟ್ಟು,
ಹಾಂ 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 ಹಾಂ
ಯಾವುದೋ ಒಂದು ಲೆಕ್ಕ ಕೇಳಿದ್ದಕ್ಕೆ ಎರಡು ತಿಂಗಳಿಂದ ಅವ್ರು ಕಾಲಿಟ್ಟಿಲ್ಲ.
ಹಾಂ ಹಾಂ
ಬ್ಯಾಂಕಿಂದ ನಿಮ್ಗೆ ಹಣ ಕೊಟ್ಟಿದ್ದಾರೆ ಅಂತ ಅಂದ ಮಾತ್ರಕ್ಕೆ ಬ್ಯಾಂಕ್ನವ್ರಿಗೆ ನೀವು ಏನು ಉತ್ತರ ಕೊಡ್ತೀರಾ? ನೀವು ಎರಡು ತಿಂಗಳಿಂದ ಯಾಕೆ ಊರು ಕಾಲಿಟ್ಟಿಲ್ಲ ನೀವು? ಅದಕ್ಕೆ ಅವರೇ ಕರೀತಾ ಇದ್ದಾರೆ, ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ, ಅವ್ರು ಬಂದೇ ಇಲ್ಲ. ಸೊ ಇಂಥ ಸಂದರ್ಭ ಬಂದಾಗ ಅವ್ರು ದುಡ್ಡು ಕಟ್ಟಿಸ್ಕೊಳಕ್ಕೆ ಯಾಕೆ ಬರ್ತಿಲ್ಲ
ಲೆಕ್ಕ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಸರ್. ಅಲ್ಲ, ಲೆಕ್ಕ ಕೇಳೋದ್ರಲ್ಲಿ ತಪ್ಪಿಲ್ಲ, ಹೌದಾ?
ಸರ್? ಈಗ ಬಂದಿಲ್ಲ ಸರ್, ಅದನ್ನೇ ಹೇಳಿದ್ದು. ನೆಕ್ಸ್ಟು ಅದನ್ನು ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ ಸರ್. ಅದಾದಮೇಲೆ ಒಂದೊಂದಾಗಿ ನಾವು ಕ್ಲಿಯರ್ ಮಾಡ್ತಾ
ಇಲ್ಲ, ಏನು ಗೊತ್ತಾ ಸರ, ಎಲ್ಲೋ ಈಗ ಈಗ ನೀವೆಲ್ಲ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀರಿ, ಹೌದಾ?
ಹಾಂ,
ಈಗ ನೀವು ಎಲ್ಲ ಸುದ್ದಿಗಳನ್ನು ಎಲ್ಲರೂ ಒಪ್ಬೇಕಂತ ಏನಿಲ್ಲ, ಕೆಲವ್ರು ಒಪ್ಬೋದು, ಅವ್ರವ್ರ ಮನಸ್ಥಿತಿ ಅದು.
ಇಲ್ವಲ್ಲ? ಖಂಡಿತ ಸರ್, ಖಂಡಿತ ಸರ್.
ನೀವು ಹೇಳೋದು ಎಲ್ಲ ಸತ್ಯ ಅಂತ ನಾನು ಒಪ್ಪೋದು ಬಿಡ್ಬೋದು, ನನಗೆ ಬಿಟ್ಟು ವಿಚಾರ ಅದು, ಹೌದಾ?
ಇಲ್ಲಿ ಖಂಡಿತ ಸರ್. ಈಗ ನಾನು ನಿಮ್ಮ ನೀವು ಹೇಳಿದ್ದನ್ನ
ನಾನು ಹೇಳೋದನ್ನೇ ನೀವೆಲ್ಲ ಒಪ್ಪೋದು ಬಿಡ್ಬೋದು, ಹೌದಾ?
ಸರ್, ಈಗ ನೀವು ಹೇಳಿದ್ದನ್ನ ಎಲ್ಲ ಜನನೂ ಒಪ್ತಾರೆ ಅಂದರೆ ಅದಕ್ಕೆ ಒಂದೇ ಒಂದು
ಹಂಗಿರುವಾಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಫೀಲ್ಡಲ್ಲಿ ಹೋಗಿ ಅವ್ರ ಸಮಸ್ಯೆಗಳನ್ನು ಹೋಗಿ ಏನಾದರೂ ಬಗೆಹರಿಸಿದ್ದೀರಾ, ಏನಾದರೂ ಸಮಸ್ಯೆ ಕ್ಲಿಯರ್ ಮಾಡದೆ ನೀವು ಎಲ್ಲ ಅದರ ಫೀಲ್ಡಲ್ಲಿ ನಿಂತ್ಕೊಂಡು ಮಾಡಿ ಪ್ರಸಾರ ಮಾಡ್ತಾ ಇದ್ದೀರಾ ಅಂತ ನಂದು. ಮಾಡಿ ಸರ್ ಅಂತ ಹೇಳೋದು.
ಸರ್, ಈಗ ಒಂದೇ ಒಂದು ವಿಷಯ ನಿಮ್ಗೆ ಅವಾಗಲೇ ಹೇಳಿದೆ ಸರ್, ಎಲ್ I C ನಿಮಗೆ ಬಂದಿರುವಂಥ ಡೀಟೇಲ್ಸ್ ಇದೆಯಲ್ಲ ಅದನ್ನು ಕಳಿಸ್ಕೊಡಿ ಸರ್.
ಹೌದು, ಹಾಂ
ಸ್ಕ್ರೀನ್ ಮೇಲೆ ಟೆಲಿಕಾಸ್ಟ್ ಮಾಡಿ ನಾವು ನೆಕ್ಸ್ಟ್ ಮತ್ತೆ ಒಂದು ಮ್ಯಾಟರ್ ತಗೊಳ್ಳೋಣ. ಇದು ಎಂಡ್ ಮಾಡೋದು ಬೇಡ, ಯಾಕೆಂದರೆ ಎಲ್ಲರೂ ಕೂಡ ಒಳ್ಳೇದನ್ನ ಒಳ್ಳೇದು ಅಂತ ಮಾತ್ರ ನಾವು ಹೇಳೋಣ ಸರ್, ಕೆಟ್ಟದನ್ನ ಕೆಟ್ಟದು ಅಂತ ಹೇಳ್ಬಿಡವ
ಹಾಂ ಆಯ್ತು. ಈಗ ಸರ್ ಏನು ಗೊತ್ತಾ, ಇವತ್ತು ಅವ್ರು ಹೇಳಿದಾರೆ, ಏನು ಹೇಳಿದ್ರು ಅಂದರೆ, ನೋಡಿ ಸರ್ ನಮ್ಗಿಂತ ನಿಮಗೆ ಬಡ್ಡಿ ಇನ್ನೂ ಒಂದೇ ಒಂದು ರೂಪಾಯಿ ಕಡಿಮೆ ಆಗುತ್ತಾ ಅಲ್ಲಿ ತಗೊಳ್ರಿ, ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಸರ್. ಇಲ್ಲಿ ನಾನು ಅದನ್ನು ಸರ್ ಅದನ್ನು ಸಪ್ರೇಟ್ ಮಾತಾಡುವ ಸರ್.
ಈಗ ಹಾಂ ಸರ್,
ಸರ್ ನಾವು ಮಾತಾಡುವ ಸರ್, ನಮಗೆ ಟೈಮ್ ಇದೆ. ನಾನೇ ನಿಮ್ಮಲ್ಲ ನಿಮಗೆ ಫೋನ್ ಮಾಡಿದ್ದು ವಾಪಸ್ಸು. ನಾನು ಯಾವ ನಂಬರ್ ಬಿಟ್ಟಿಲ್ಲ, ವಾಪಸ್ ಮಾಡೇ ಮಾಡ್ತೀನಿ ಎಲ್ಲರಿಗೂ.
ಹೌದು ಹೌದು
ಕೆಲವೊಂದು ಸಲ ಲೇಟ್ ಆಗ್ಬೋದು ಕೆಲವೊಂದು ಜನಕ್ಕೆ.
ರೈಟ್, ಹೌದು,
ಆಮೇಲೆ ಅಷ್ಟು ಜನ ಮೆಸೇಜ್ ಹಾಕ್ದಾಗ ಎಷ್ಟು ಜನ ರೆಫರ್ ಮಾಡ್ತೀನಿ, ಮಾತಾಡಬೇಕು, ವಾಯ್ಸ್ ರೆಕಾರ್ಡ್ ಕೇಳಿಸ್ಕೋಬೇಕು, ಟೆಕ್ಸ್ಟ್ ಮೆಸೇಜ್ ನೋಡಬೇಕು, ವೀಡಿಯೋಗಳು ಕಳಿಸಿರ್ತಾರೆ, ಎಲ್ಲನೂ ಸಮಸ್ಯೆ ಇದೆ ನನಗೆ ಇದು. ಓಕೆನಾ? ಸೊ ನಿಮ್ಮ ಹತ್ರ ಮಾತಾಡ್ತೀನಿ.
ರೈಟ್ ರೈಟ್. ನೀವು ಅದೇ ನಿನ್ನೆ ನಿನ್ನೆನೇ ಒಂದು ನಿನ್ನೆ ಒಂದು ಹನ್ನೊಂದು ಹನ್ನೆರಡು ಗಂಟೆಯಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ರಿ ಬಳ್ಳಾರಿದೊಂದು, ನೋಡಿ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅವರು.
ಅದೊಂದು ಇನ್ಶೂರೆನ್ಸ್ ಸರ್ ನಿಮಗೆ ಆ ಫ್ಯಾಕ್ಟ್ರಿದ
ಹೌದಾ? ಹಾಂ, ಹಾಕಿದ್ರಲ್ಲ ಸರ್, ಅದೊಂದು ಐತೆ, ಚೆನ್ನಾಗಿ ಮಾಡಿದ್ದಾರೆ.
ನಾನು ಅದನ್ನ ಹೇಳಿದ್ದು ಸರ್, ನಾನು ಎಲ್ಲರಿಗೂ ಹೇಳ್ತಿರೋದು
ಅಲ್ಲ, ನಾವು ಈಗ ಸರ್ ನೋಡಿ, ನೀವು ಒಳ್ಳೇದು ಮಾಡಿದಾಗ ನಾವು ನಿಮ್ಮಿಂದ ಬೆನ್ನಿಗಿರ್ತೇವೆ, ನಾವು ಸಬ್ಸ್ಕ್ರೈಬರು, ನಿಮ್ಮ ವಿಡಿಯೋ ನೋಡ್ತೇವೆ.
ಸರ್, ನಾನು ಇದನ್ನ ಸರ್ ನೀವು ನನಗೆ
ನಮಗೇನಂದ್ರೆ ಫೀಲ್ಡ್ ಲೆವೆಲ್ ಸರ್, ಏನು ಗೊತ್ತಾ, ನೀವು ಹೇಳೋರು ಹಂಗೆ ಫೀಲ್ಡಲ್ಲಿ ಇಲ್ಲ. ಹೌದಾ? ನೀವು ಹೇಳ್ದಂಗೆ ಎಲ್ಲ ಕೂಡ ಆ ರೀತಿ ಇದ್ರೆ ಜನ ಇವತ್ತೇ ಎಂದೋ ಇದು ಮಾಡ್ತಿದ್ರು. ನೀವು ಹೇಳ್ದಂಗೆ ಫೀಲ್ಡಲ್ಲಿ ಇಲ್ಲ, ಆದರೆ ನೀವು ಫೀಲ್ಡಲ್ಲಿ ಬಂದು ನೋಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲೋ ಒಬ್ರು ಇಬ್ಬರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮಗೆ, ಫೀಲ್ಡಲ್ಲಿ ನೀವು ಅನ್ಕೊಂಡಷ್ಟು ಇಲ್ಲ ಸರ್ ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು.
ಅಲ್ಲ, ನೀವು ಹೇಳ್ದಂಗೆ ನಾನು ಇಲ್ಲ ಸರ್, ನಾನು ನೀವು ಹೇಳೋದ್ ರೀತಿ ಇದೆಯಲ್ಲ, ಯೋಚನೆ ಮಾಡಿರ್ತೀಲ್ಲ, ಆ ಥರ ನಾನಿಲ್ಲ.
ಹ್ಞೂ
ನೀವು ಬರೀ ಧರ್ಮಸ್ಥಳ ಸಂಘದ ಮಾತ್ರ ನೀವು ನೋಡಿದ್ರೆ ಇದನ್ನ ಮಾತಾಡ್ತಿದ್ರ. ಇದಕ್ಕೂ ಮುಂಚೆನೂ ಕೂಡ ನಾನು ಸುದ್ದಿಗಳು ಮಾಡಿದಾಗ ರೈಟ್ ನ್ಯೂಸು
ಇಲ್ಲ ಸರ್, ನಾನು ನೋಡಿದೆ ಅಲ್ಲಲ್ಲ, ನೀವು ಬೇರೆ ಬೇರೆ ಎಲ್ಲ ನೋಡಿದೆ ನಾನು.
ಹಾಂ
ನಿಮ್ಮ ಈಗ ಕೆಲವ್ರು ಯಾರೋ ಹೇಳ್ತಾರೆ ಬಡ್ಡಿ ದಂಧೆಗೆ ಇಳಿದಿದ್ದಾರೆ, ಅದಕ್ಕೆ ಇಳಿದಿದ್ದಾರೆ, ಇದಕ್ಕೆ ಇಳಿದಿದ್ದಾರೆ ಅಂತ ಹೇಳ್ತಲ್ಲ. ಬಡ್ಡಿ ದಂಧೆ ಅವ್ರು ಬಡ್ಡಿ ದಂಧೆ ಮಾಡ್ಬೇಕಂದ್ರೆ ಆ ಬೇರೆ ಮಾಡ್ತಾಯಿದ್ರು.
ಸರ್
ಬಡ್ಡಿ ದಂಧೆಗೆ ಈಗ ನಮಗೆ ಸಾಲ ತೊಗೊಂಡ ತಕ್ಷಣ ರೀಪೇಮೆಂಟ್ ಕೊಡ್ತಾ ಇದ್ದಾರೆ.
ಸರ್ ಈಗ ನನಗೆ ಸರ್, ನಾನು ಒಂದೇ ಒಂದು ಸಬ್ಜೆಕ್ಟಿಂದ ಮುಗಿಸೋಣ ಸರ್. ಈಗ ಎಲ್ I ಸಿದು ಸ್ವಲ್ಪ ಡೀಟೇಲ್ಸ್ ಕಳಿಸ್ಕೊಡಿ ಸರ್, ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಪ್ಲೀಸ್, ದಯವಿಟ್ಟು.
ಹೇಳಿ ಸರ್. ಹ್ಞೂ.